ಬನ್ನಿ. Hello guys, welcome back to my vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಆ್ಯಂಡ್ ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ಬೆಳಗ್ಗೆನೇ ಬೇಗ ನಾನು, ಚೆರಿ, ದೀಪು ಮೂರು ಜನ ಕುಶಾಲನಗರ್ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕನ ಮಗಳು ಮದುವೆ ಇದೆ ಇವತ್ತು ನಾಳೆ, ಸೊ ಅದಕ್ಕೆ ಬೇಗ ಹೊರಟಿದ್ದೀವಿ.
Hello guys, welcome back to channel. ಪಪ್ಪ ಮತ್ತೆ ನಾನು ಮಮ್ಮ ತರ್ಸಿ ತಕ್ಕ ಮದ್ವೆಗೆ ಹೋಗ್ತಿದ್ದೀವಿ.
Who is our chief minister?
Siddaramaiah.
ಸಿದ್ದರಾಮಯ್ಯನ ಎಲ್ಲಿ ನೋಡಿದೆ ನೀನು?
ಅಲ್ಲಿ ನೋಡ್ತೆ ಮುಂದೆ.
ಸಿದ್ದರಾಮಯ್ಯನ ಅದು? ಅದ್ರ ಪಕ್ಕ ಇರೋದು ಯಾರು?
Chief minister.
ಅಲ್ಲನೋ, ಅವರು ಸಿದ್ದರಾಮಯ್ಯನ ಪಕ್ಕ ಇರೋದು ಯಾರು?
Chief minister.
ಅವ್ರು ಗೊತ್ತಿಲ್ಲ ನಿನಗೆ.
ಮತ್ತೆ
ಸಿದ್ದರಾಮಯ್ಯ ಹೆಂಗ್ ಗೊತ್ತು ಚೆರಿ ನಿನಗೆ?
ಅದ್ ಅದ್ರಲ್ಲಿ ನೋಡಿದೆ ಮುಂದೆ.
ಮುಂದೆ ನೋಡಿದ್ಯಾ?
ಹ್ಮ್.
ಅವ್ರು ಏನ್ ಮಾಡ್ತಾರೆ ಹೇಳು?
ಓಟ್ ಹಾಕ್ತಾರೆ.
ಆ ಓಟ್ ಹಾಕ್ತಾರ?
ಓಟ್ ಹಾಕ್ತಾರೆ. ಹ್ಮ್.
ಆಮೇಲೆ ಇಲ್ಲಿ ನೋಡು, ಸಿದ್ದರಾಮಯ್ಯನ ಎಲ್ಲಿ ನೋಡ್ತೀಯಾ?
ಈ ಥರ ಈ ಥರ ಹಾಕ್ತಾರೆ, ಈ ಥರ.
ಈ ಥರ ಹಾಕ್ತಾರಾ?
ಯಾವ ಥರ ಗೊತ್ತಾ? ಈ ಥರ.
ಹಾ, ಆಮೇಲೆ ಆಮೇಲೆ ಏನ್ ಮಾಡ್ತಾರೆ ಸಿದ್ದರಾಮಯ್ಯ?
ಆ? ಸೀಲ್ ಹಾಕ್ತಾರೆ.
ಏನ್ ಕೊಡ್ತಾರೆ ಸಿದ್ದರಾಮಯ್ಯ?
ಹ್ಮ್.
ಅಲ್ಲೇನ್ ನೋಡ್ತೀಯ? ಇಲ್ಲಿ ನೋಡ್ಕೊಂಡು ಹೇಳು.
ದುಡ್ಡು ಹಾಕ್ತಾರೆ.
ಯಾರಿಗ್ ದುಡ್ಡು ಹಾಕ್ತಾರೆ?
ಸಿದ್ದರಾಮಯ್ಯಗೆ.
ಆ ನಿಮಗೆ ಎಷ್ಟು ಹಾಕ್ತಾರೆ ದುಡ್ಡು ಹೇಳು?
ನಮಗೆ. ಆ ಆ ಐದು ಲಕ್ಷ.
ಐದು ಲಕ್ಷ? ಐದು ಲಕ್ಷ ಹಾಕ್ಬಿಟ್ರೆ ಈಗಲೇ ಕುಣ್ಕೊಂಡು ಶಾಪಿಗೆ ಹೋಗೋಣ.
ಹ್ಮ್.
ಎಷ್ಟು ಕೊಡ್ತಾರೆ ಹೇಳು ಮಗ್ನೆ?
Two rupees.
Two rupees? Two thousand ಮಗ್ನೆ ಅದು.
Two thousand.
Two thousand ಹಾಕ್ತಾರೆ, ಹಾಕ್ತಿದ್ರು ಈಗ ಹಾಕ್ತಾ ಇಲ್ಲ ಅಲ್ಲ ಮಗ್ನೆ.
ಆ ಚಮನ್ ಚಮನ್ ಬರ್ತವ್ರ ಈಗ.
ಚಮಂಜಿ ಮನೆಗೆ ಬರ್ತಾ ಇದ್ದಾರ ಸಿದ್ದರಾಮಯ್ಯ?
ಹ್ಮ್.
ನಮ್ ಜೊತೆ ಅವ್ರನ್ನ ಕರ್ಕೊಂಡು ಹೋಗೋಣ ಬಿಡು.
ಅಯ್ಯೋ ನಿಮ್ಮ
ಏಯ್,
ಅಯ್ಯ ಹ್ಮ್ ಹೊಡಿತೀನಿ.
ಬೋರ್ ಆಗ್ತಿದ್ಯಾ ನಿನ್ ಕಾರಲ್ಲಿ?
ಇಲ್ಲ ಇವೇ.
ಇಲ್ಲಿ ಕಾಣ್ತಿದ್ಯಲ್ಲ ಆದಿವಾಸಿ ಹೇರ್ ಆಯಿಲ್, ಇದು ಮೈಸೂರಿಂದ ಹುಣಸೂರ್ಗೆ ಹೋಗೋ ದಾರಿಲಿ ಒಂದ್ ಇಪ್ಪತ್ತೈದು ಅಂಗಡಿಗಳು ಹಾಕಿದ್ದಾರೆ ಈ ತರ. ಅದೆಷ್ಟು ಸೇಲ್ ಆಗ್ತಿದೆಯೋ ಗೊತ್ತಿಲ್ಲ. ದೀಪು ಹೇಳ್ತಾ ಇದ್ರು, ಆ, ಆದಿವಾಸಿ ಹೇರ್ ಆಯಿಲ್ ಮಾರ್ತಾರಲ್ಲ ಅವನು ಒಬ್ಬ ಒಂದ್ ಅಂಗಡಿ ಅವನು ಹದಿನಾರು ಲಕ್ಷ ಕೊಟ್ಟು ಫುಲ್ ಕ್ಯಾಶ್ ಕೊಟ್ಬಿಟ್ಟು ಒಂದ್ ಗಾಡಿ ತಗೊಬಂದಂತೆ, ಅಂದ್ರೆ ಟೂ ವೀಲರ್ನ. ಅಷ್ಟು ದುಡ್ಡು ಮಾಡ್ತಾ ಇದ್ದಾನೆ ನೋಡಿ. ನೋಡಿ ಈಗ ಒಂದ್ ಸಿಕ್ತು, ಇಲ್ಲೂ ಒಂದಿದೆ. ಇದೇ ತರ ಚಿಕ್ಕ ಚಿಕ್ಕ ಶಾಪ್ಗಳು ಎಷ್ಟೊಂದು ಹಾಕಿದ್ದಾರೆ ಗೊತ್ತಾ ಇಲ್ಲಿ. Adivasi hair oil seven fifty rupees ಒಂದು ಬಾಟ್ಲ್ ಅಂತೆ. ಎಲ್ಲ ಕಡೆ ಫುಲ್ ಎಲ್ಲ ಕಡೆ ಬ್ಯಾನರ್ಗಳು ಅಷ್ಟೇ, ದೊಡ್ಡ ದೊಡ್ಡ ಬ್ಯಾನರ್ಗಳು ಹಾಕಿದ್ದಾರೆ ಎಲ್ಲ ಕಡೆ ಹೋಗುವಾಗ.
ಹುಣಸೂರ್ ಹತ್ತತ್ರ ಬರ್ತಾ ಒಂದು ಎವ್ರಿ ಟೂ ಹಂಡ್ರೆಡ್ ಮೀಟರ್ಸ್ಗೆ ಒಂದೊಂದು ಆದಿವಾಸಿ ಹೇರ್ ಆಯಿಲ್ದು ಶಾಪ್ಗಳಿದೆ. ಮತ್ತೆ ಅವ್ರದ್ದು ಬ್ಯಾನರ್ಗಳು ಎಷ್ಟು ದೊಡ್ಡ ದೊಡ್ಡದು ಹಾಕ್ಸಿದ್ದಾರೆ ಗೊತ್ತಾ? ನೀವು ನೋಡಿರ್ತೀರಾ, ತುಂಬಾ ಜನ ಈ ಸೈಡ್ ಓಡಾಡೋರು. ಹುಣಸೂರಲ್ಲಂತೂ ಸಿಕ್ಕಾಪಟ್ಟೆ ಶಾಪ್ಗಳಿದೆ ಅದ್ರದ್ದು. ಎಲ್ಲಾ ಅಂಗಡಿಲೂ ಇವ್ರದ್ದು ಬಿಸ್ನೆಸ್ ಗಿಮಿಕ್ ಏನು ಅಂದ್ರೆ, ಎಲ್ಲಾ ಅಂಗಡಿಲೂ ಇಷ್ಟಿಷ್ಟುದ್ದ ಬಿಯರ್ಡ್, ಇಷ್ಟಿಷ್ಟುದ್ದ ಹೇರ್, ಎಲ್ಲ ಜೆಂಟ್ಸ್ ಆಯ್ತಾ, ಹೇರ್ ಇಷ್ಟಿಷ್ಟುದ್ದ ಬಿಟ್ಕೊಂಡು ಫುಲ್ಲು ಬ್ಲ್ಯಾಕ್ ಹೇರು ಅಂಥವ್ರನ್ನೇ ಅವರು ಸೇಲ್ ಮಾಡ್ಲಿಕ್ಕೆ ಕೂರ್ಸಿದ್ದಾರೆ. ಹ್ಮ್ ನೋಡಿದ್ರೆ ಬೇಗ ಅಟ್ರಾಕ್ಟ್ ಆಗ್ತಾರೆ, ಬೇಗ ಹೇರ್ ಹೇರ್ ಅವ್ರ ಅವ್ರ ಹೇರ್ ನೋಡಿದ್ರೆ ಸಾಕು ಬೇಗ ಅಟ್ರಾಕ್ಟ್ ಆಗ್ತೀವಿ, ತಗೊಳ್ಳೋಣ ಬೆಳೆಯುತ್ತೇನೋ ಅಂತ. ಒಂದು ಬಾಟಲ್ಗೆ ಸೆವೆನ್ ಫಿಫ್ಟಿ ರುಪೀಸ್ ಅಂತ ಹೇಳ್ತಾ ಇದ್ರು. ಸೊ ನಾವು ಒಂದ್ಸತಿನೂ ನೋಡಿಲ್ಲ, ನೋಡೋಣ ಯಾರಾದರೂ ಹಾಕಿ ಯೂಸ್ ಮಾಡಿರೋರು ಏನಾದರೂ ಹೇಳಿದ್ರೆ ನಾನು ಟ್ರೈ ಮಾಡ್ತೀನಿ, ಯಾಕೆಂದರೆ ನನಗೂ ಹೇರ್ ಫಾಲ್ ಆಗಿದೆ. ನಮ್ಮ ಚೆರಿ ಹಿಂದೆ ಹೋಗಿದ್ದಾನೆ, ಸುಮ್ಮನೆ ಕೂರ್ಸಿದ್ದೀನಿ ನೋಡಿ. ಎಸ್, ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಚೌಟ್ರಿಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ ನೋಡಿ. ಆ್ಯಂಡ್ ಅಮ್ಮ ನಾನು ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ. ದೀಪು ಗುರು ಎಲ್ಲ ಫಸ್ಟೇ ಹೋಗಿದ್ರು, ಮತ್ತೆ ಕಾಲ್ ಮಾಡಿದ್ಮೇಲೆ ಮತ್ತೆ ಬಂದ ಗುರು ನಮ್ಮನ್ನ ಪಿಕ್ ಮಾಡಲಿಕ್ಕೆ. ಸೊ ಈಗ ಎಲ್ಲರೂ ಹೊರಟಿದ್ದೀವಿ. ಮದುವೆ ಇದ್ದಿದ್ದು ಕುಶಾಲನಗರದಲ್ಲೇ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ. ಆ್ಯಕ್ಚುಲಿ ಹುಡುಗಿ ಊರು ಗಣಗೂರು, ಹುಡುಗಂದು ಮಂಡ್ಯ. ಮಂಡ್ಯದಿಂದ ಎಲ್ಲರೂ ಬಂದಾಗಿತ್ತು. ಬಂದು ಅವ್ರನ್ನ ಮನೆ ತುಂಬಿಸ್ಕೊಂಡು ಒಂದು ಹಸೆನೂ ಹಾಕಾಗಿತ್ತು ಹುಡುಗನ್ನ. ನಾವು ಬರತ್ತಿಗೆ ಸುಮಾರು ಜನ ಬರ್ತಾಯಿದ್ರು, ದೂರ ಅಲ್ವಾ, ಸೊ ಹಂಗಾಗಿ ಜನ ನೆಂಟರುಗಳೆಲ್ಲ ಬಂದಿದ್ರು. ಇನ್ನು ಊರವರೆಲ್ಲ ಆಗ ಬಸ್ ಬಂತು, ಎಲ್ಲ ಬರ್ತಾ ಇದ್ದಾರೆ ನೋಡಿ. ರಿಸೆಪ್ಷನ್ಗೆ ನಿಲ್ಸಿದ್ರಲ್ಲ, ಸೊ ಹಂಗಾಗಿ ಎಲ್ಲ ಪ್ರೆಸೆಂಟೇಷನ್ ಕೊಡ್ತಿದ್ದಾರೆ, ಫೋಟೋಸ್ ತೆಗೆಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಚೇರ್ ಇರಲಿಲ್ಲ, ಹಂಗಾಗಿ ನಾನು ಸುಮ್ಮನೆ ನಿಂತಿದ್ದೆ ಎಲ್ಲರನ್ನೂ ನೋಡಿಕೊಂಡು. ಹೊರಗಡೆ ಸುಗ್ಗಿ ಕುಣಿತಾ ಇದ್ರು, ಲೇಡೀಸು ಎಲ್ಲ ಕುಣಿತಾ ಇದ್ರು. ಈ ಕಡೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಲೇಡೀಸ್ ಎಲ್ಲ. ಆ್ಯಂಡ್ ಒಳಗಡೆ ವಿಳ್ಳೆ ಶಾಸ್ತ್ರ ನಡೀತಾ ಇತ್ತು, ಅದಕ್ಕೆ ನಾವು ಒಳಗೆ ಬಂದೆ, ಒಳಗೆ ನೋಡೋಣ ಅಂತ. ಆ್ಯಕ್ಚುಲಿ ರಿಸೆಪ್ಷನ್ ಎಲ್ಲ ಮುಗಿಸಿ ಶಾಸ್ತ್ರ ಮಾಡೋದು ಅಂದರೆ ತುಂಬ ಲೇಟ್ ಆಗೋಗುತ್ತೆ, ಹಾಗೆ ಇಲ್ಲೂ ಟೈಮೇ ಆಗೋಯಿತು. ಆ್ಯಂಡ್ ಎಲ್ಲರೂ ಹೋಗಿದ್ರು, ನಾವು ಫ್ಯಾಮಿಲಿಯವ್ರು ಮಾತ್ರ ಎಲ್ಲ ಕೂತ್ಕೊಂಡು ಶಾಸ್ತ್ರಗಳು ನೋಡ್ತಾ ಇದ್ವಿ. ಆ್ಯಂಡ್ ಅಮ್ಮ ಅವ್ರುಗಳು ನೋಡಿ ಎಲ್ಲ ಇಲ್ಲೇ ಇದ್ದಾರೆ. ಆ್ಯಂಡ್ ಇವನು ನಮ್ಮ ದರ್ಶು, ನಮ್ಮ ಗೌರಕ್ಕನ ಮಗ, ದರ್ಶಿತನ ಅಣ್ಣ. ಆ್ಯಕ್ಚುಲಿ ಇವನು ನನಗೆ ಮಗ ಆಗಬೇಕು, ನನಗಿಂತ ದೊಡ್ಡವನು ನನ್ನ ಮಗ ನೋಡಿ ಇವನು. ಇದು ನೋಡಿ ಜೋಳ ಮತ್ತು ರಾಗಿ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆ್ಯಂಡ್ ಈಗ ಬಳೆ ಶಾಸ್ತ್ರ ನಡೀತಿದೆ, ಹುಡುಗಿಗೆ ಬಳೆ ತೊಡಿಸ್ತಾ ಇದ್ದಾರೆ ಈಗ. ಅದಾದಮೇಲೆ ಎಲ್ರಿಗೂ ತೋರಿಸ್ತಾರಲ್ಲ, ಸೊ ಅದಕ್ಕೆ ವೆಯ್ಟ್ ಮಾಡ್ತಾ ಕೂತಿದ್ದೀವಿ ಎಲ್ರೂ. ಎಷ್ಟೊತ್ತಿಗೆ ತೋರಿಸ್ತಾರೆ, ಎಷ್ಟೊತ್ತಿಗೆ ಹೋಗಿ ಮಲ್ಕೋತೀವಿ ಅನ್ನಂಗಾಗಿದೆ, ಯಾಕೆಂದರೆ ಲೇಟ್ ಆಗಿದೆ. ಆ್ಯಂಡ್ ಇದು ನೋಡಿ ಒಂದು ಗ್ಯಾಂಗು ಫೋಟೋ ತೆಕ್ಕೊಳ್ತಾ ಇದ್ದೀವಿ, ನಮ್ಮ ಅತ್ತಿಗೆರು ಆ್ಯಂಡ್ ಅವ್ರ ಮಕ್ಕಳು. ಹೇ ಗಾಯ್ಸ್, welcome back. ನಾವೀಗ ದಾರಿಗೆ ಹೋಗೋಕ್ಕೆ ರೆಡಿಯಾಗಿದ್ದೀವಿ. ಆ್ಯಂಡ್ ನೈಟ್ ಬಂದಾಗ ಒನ್ ತರ್ಟಿ ಆಗಿತ್ತು, ಮಲಗಿದಾಗ ನಿದ್ದೆನೇ ಬರಲಿಲ್ಲ ಸರಿಯಾಗಿ. ಆ್ಯಂಡ್ ಈಗ ಹೊರಟಿದ್ದೀವಿ ನೋಡಿ. ಬೆಳಗ್ಗೆ ಬೇಗನೆ ದಾರೆ ಒಂಬತ್ತರಿಂದ ಹತ್ತುವರೆ ಇತ್ತು. ಸೊ ನಾವೆಲ್ಲ ಅಲ್ಲೇ ತಿಂಡಿಗೆ ಹೋಗ್ತಾ ಇದ್ದೀವಿ, ಅಲ್ಲೇ ತಿಂಡಿಗೆ ಬರೋಕ್ಕೆ ಹೇಳಿದರು. ಹಾಂ, ಬೇಗನೆ ರೆಡಿಯಾಗಿ ಹೊರಟ್ವಿ ಈಗ.
ಇಲ್ಲಿ ಇದ್ದಿದ್ದೆಲ್ಲ ಈ ಬಟನ್, ಈ ಬಟನ್ ಹಿಂಗಂತೀನಿ.
ಅವಾಗೆಲ್ಲ ಡಬಲ್ ಸ್ಟೆಪ್ ಕನ್ಸಂದಿ ಆ ಉಂಗ್ರಗಳು, ಈಗ ಸಿಂಗಲ್ ಬಂದಿರೋದು.
ಆಗ
ಆನ್ the way ಹೋಗ್ತಾ ನೋಡಿ ಮಕ್ಕಳೆಲ್ಲ ಚೈನ್ ಲಿಂಕ್ ಥರ ಕೈ ಹಿಡ್ಕೊಂಡು ಹೋಗ್ತಾ ಇದ್ರು. ಏಕೆಂದರೆ ಅವತ್ತು ನ್ಯಾಷನಲ್ ಡೆಮೋಕ್ರಸಿ ಡೇ ಇತ್ತು. ನಮ್ಮ ಅಪ್ಪನೂ ಅಷ್ಟೇ ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ಲು. ಆ್ಯಂಡ್ ಎಲ್ಲ ಮಕ್ಕಳು ಹೋಗ್ತಾ ಇದ್ದಾರೆ ನೋಡಿ. ಕಾಲೇಜ್ ಮಕ್ಕಳು, ಸ್ಕೂಲ್ ಮಕ್ಕಳು, ಎಲ್ಲ ಮಕ್ಕಳು ಇದ್ದರು. ಆ್ಯಂಡ್ ನಮ್ಮ ಸ್ಕೂಲ್ ಟೈಮಲ್ಲಿ ಈ ಥರ ಏನಿರಲಿಲ್ಲ, ಇತ್ತೀಚೆಗೆ ಇದೆಲ್ಲ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವರು ಅನುಗ್ರಹ ಕಾಲೇಜ್ ಮಕ್ಳುಗಳು ನೋಡಿ. ಆ್ಯಂಡ್ ಹೋದ್ಮೇಲೆ ನೋಡಿ ಬ್ರೈಡು ರೆಡಿ ಆಗಿದ್ದಾಳೆ. ನಮ್ಮ ಅಕ್ಕನ ಮಗಳು ಇವಳೆ ದರ್ಶಿತಾ, ಇವಳದೇ ಮದುವೆ. ಆ್ಯಂಡ್ ದರ್ಶನ್ನು ರೆಡಿಯಾಗಿದ್ದ, ಅವನು ಅವನ ವೈಫ್ ಅವಳು ನಯನ ಅಂತ. ಆ್ಯಂಡ್ ಇಲ್ಲಿ ನಿಂತಿದ್ದಾರಲ್ಲ ಇವರು ಮೂರು ಜನ ನಮ್ಮ ಅತ್ತಿಗೆ ಅಂದರು. ಆ್ಯಂಡ್ ನನಗಂತೂ ತುಂಬ ಜನ ಅಣ್ಣಂದಿರಿದ್ದಾರೆ, ಅತ್ತಿಗೆಯರು ಇದ್ದಾರೆ. ಆ್ಯಂಡ್ ದರ್ಶಿತನ ಈಗ ಪೂಜೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕನ್ನಡಿ ಕಳಸ ಹಿಡ್ಕೊಂಡು ನಯನ ಕರ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ಈಗ ಅರುಣೆ ಗಡಿಗೆ ಪೂಜೆ ಅಂತ ಮಾಡಿಸ್ತಾರೆ, ಕಂಕಣ ಕಟ್ಟಿಸ್ತಾರೆ ಹುಡುಗಿಗೆ. ಆ್ಯಂಡ್ ಪಟ್ಟ ಬಾಸಿಂಗ ಕಟ್ಟಿ ಈಗ ದಾರೆಗೆ ನಿಲ್ಲಿಸ್ಬೇಕು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ ದರ್ಶಿತಾ ಅಂತ. ಇದು ಒಂದು ಶಾಸ್ತ್ರ ನಮ್ಮದು. ಕರಿಕಂಬಳಿನ ತಲೆ ಮೇಲೆ ಹಿಂಗೆ ಹಿಡ್ಕೊಂಡು ಅದಾದಮೇಲೆ ಹಸಿ ನೂಲನ್ನ ಮೂರು ಸುತ್ತು ಸುತ್ತುತ್ತಾರೆ. ಅದಾದಮೇಲೆ ಕಂಚಿನ ತಟ್ಟೆ ಹಿಡಿದು ಅದ್ರ ಮೇಲಿಂದ ಹಾಲು ಹಾಕೋದು. ಆ್ಯಕ್ಚುಲಿ ಇದನ್ನ ನಿಲ್ಲಿಸ್ಬಿಟ್ಟು ಮಾಡ್ತಾರೆ. ಹುಡುಗಿ ಚಿಕ್ಕಮ್ಮ ಮತ್ತು ಹುಡುಗಿನ ನಿಲ್ಲಿಸು ಮಾಡ್ತಾರೆ, ಬಟ್ ಇವರು ಕೂರಿಸ್ಬಿಟ್ಟೆ ಮಾಡ್ತಾ ಇದ್ದಾರೆ ನೋಡಿ. ಈ ರೀತಿ ಹಾಲು ಹಾಕ್ತಾರೆ ಮೇಲ್ಗಡೆ ಅಷ್ಟೇ. ಹುಡುಗ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದರು ನೋಡಿ. ಇವ್ರನ್ನ ಈಗ ಪಾದ ತೊಳೆದು ಆರತಿ ಮಾಡಿ ಒಳಗೆ ಕರ್ಕೊಂಡು ಹೋಗ್ಬೇಕು. ಅದಾದಮೇಲೆ ಈಗ ದಾರಿಗೆ ನಿಲ್ಲಿಸ್ತಾರೆ ಅವ್ರನ್ನ. ನಮ್ಮ ಚೇರಿ ಮತ್ತು ಮೋದು ಒಂದು ನಿಮಿಷ ಕೂತಿಲ್ಲ, ಓಡಾಡ್ಕೊಂಡೇ ಇದ್ರು, ಚೆನ್ನಾಗಿ ಕುಣಿದಿದ್ದಾರೆ. ಈಗ ಗೌರಕ್ಕ ಅವರು ಹುಡುಗನ ಪಾದ ತೊಳಿಬೇಕು. ಪಾದ ತೊಳೆದು ಪೂಜೆ ಮಾಡಿ ಆಮೇಲೆ ದಾರೆ ಕರ್ಕೊಬರ್ತಾರೆ ನೋಡಿ. ಈಗ ಕೈ ಹಿಡ್ಕೊಂಡು ಕರ್ಕೊಂಬರ್ತಾ ಇದ್ದಾರೆ ಹುಡುಗನ್ನ. ಹುಡ್ಗನ್ ನಿಲ್ಲಿಸ್ಬಿಟ್ಟು ಪರ್ದೆ ಹಿಡ್ದಾದ್ಮೇಲೆ ಹುಡುಗಿ ಕರ್ಕೊಬರ್ತಾ ಇದ್ದಾರೆ ನೋಡಿ. ಹುಡುಗಿ ಸೋದ್ರ ಮಾವ ಮತ್ತು ಸೋದರತ್ತೆ ಇಬ್ಬರು ಕೈ ಹಿಡ್ಕೊಂಡು ಕರ್ಕೊಬರ್ಬೇಕು. ಆ್ಯಂಡ್ ಹುಡುಗಿ ತಟ್ಟೆ ಹಿಡ್ದಿದ್ದಾಳಲ್ಲ, ಅದರಲ್ಲಿ ಗೌರಿ ಇದೆ, ಗೌರಮ್ಮನ ಪೂಜೆ ಮಾಡಿರ್ತಾರಲ್ಲ ಅದು ಇಟ್ಕೊಂಡು ಕರ್ಕೊಂಬರ್ತಾರೆ. ತಾಳಿ ಕಟ್ಟೋಕ್ಕೂ ಮೊದಲೇ ಒಂದು ಐದು ಜನ ಜೊತೆ ಅವರು ಫಸ್ಟೇ ಹಾಲು ಏರಿಸ್ತಾರೆ, ದಾರೆ ಏರಿಸ್ತಾರೆ ನೋಡಿ. ಫಸ್ಟ್ ನಮಸ್ಕಾರ ಮಾಡಿಸ್ತಿದ್ದಾರೆ. ಆಮೇಲೆ ಒಂದು ಐದು ಜನ ಅಪ್ಪ ಅಮ್ಮಂದಿರ ಜೊತೆ ಫಸ್ಟ್ ಪೂಜೆ ಮಾಡಿಸಿ ದಾರೆ ಏರಿಸಿ ಅದಾದಮೇಲೆ ಮಾಂಗಲ್ಯ ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ. ಮಾಂಗಲ್ಯ ಪೂಜೆ ಆದಮೇಲೆ ಮಾಂಗಲ್ಯ ಧಾರಣೆ ಇರುತ್ತೆ.
ಹಂಗೆ ನಿಲ್ಕ, ಹಂಗೆ ನಿಲ್ಕ. ನೀನು ಕೇಳಬೇಕು, ನಾನು ಇವತ್ತಿನ ದಿವಸ ಗುರು ಹಿರಿಯರ ಸಮ್ಮುಖದಲ್ಲಿ ಮಾಂಗಲ್ಯ ಧಾರಣೆಯನ್ನು ಮಾಡುತ್ತಿದ್ದೇನೆ, ಅದನ್ನು ಜೋಪಾನವಾಗಿ ಇಟ್ಕೋಬೇಕು ಅಂತ ಅವಳು ಹೇಳ್ಬೇಕು. ಹೇಳು, ಕೇಳು, ಇಟ್ಕೋತೀನಿ ಅಂತ ನೀನು ಒಪ್ಪಿಗೆ ಕೊಡಬೇಕು. ಹಾ, ಆಯ್ತಾ? ಅಕ್ಷತರಾಣಿದಾರಲ್ವಾ? ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಅರ್ಪಣಂ ದೈವಾಯ ನಮಸ್ತುಭ್ಯಾಂ ಕಂಠಂ ದೈವಾಯ ನಮಸ್ತುಭ್ಯಾಂ ಶಾಂತಾಯ ನಮಃ. ಮೂರು ಗಂಟೆ ಹಾಕ್ಬೇಕು, ಮೂರು ಗಂಟೆ ಹಾಕ್ಸಿ, ಮೂರು ಗಂಟೆ ಹಾಕ್ಸಿ.
ಮಾಂಗಲ್ಯ ಧಾರಣೆ ಆದಮೇಲೆ ಈಗ ಒಂದಷ್ಟು ಶಾಸ್ತ್ರಗಳಿರುತ್ತೆ, ಅದೆಲ್ಲ ಮಾಡ್ತಾ ಇದ್ದಾರೆ ನೋಡಿ ಈಗ.
ಮದುವೆಲೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಾವು ಕರ್ನಾಟಕ ಹೋಗ್ತಾ ಇದ್ದೀವಿ ಮಂಡ್ಯಗೆ. ಸೊ ಅಲ್ಲೂ ಅಷ್ಟೇ ಏನು ಎನರ್ಜಿ ಇದೆ ನೋಡಿ ಎಲ್ರಿಗೂ. ಎಲ್ಲರೂ ಬಸ್ಸಲ್ಲೂ ಫುಲ್ ಡ್ಯಾನ್ಸ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಆ್ಯಂಡ್ ಇಲ್ಲಿಗೆ ನಾನು ಈ ವಿಡಿಯೋನು ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಆ್ಯಂಡ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.